ಮೀಡಿಯಾ ಸಿಗಲಿಲ್ಲ, ವಿಡಿಯೋ ಯಾರೋ ಮಾಡಲಿಲ್ಲ, ಯೂಟ್ಯೂಬಲ್ಲಿ ಯಾರೋ ವಿಡಿಯೋ ಹಾಕಲಿಲ್ಲ, ಮಟ್ಟಣ್ಣನವರು ಹೋಗಲಿಲ್ಲ, ಇರಬಹುದಲ್ವಾ ಅದು?
ಮೀಡಿಯಾ ಕವರೇಜ್ ಸೌಜನ್ಯ ಕೇಸಲ್ಲಿ ನೀವು ಯಾವಾಗ ಕೊಟ್ಟಿದ್ದೀರಾ? ಅದನ್ನು ನಾನು ಉತ್ತರ ಕೊಡಿ. ಈಗ ನೀವು ಎರಡು ತಿಂಗಳಿಂದ ಎಲ್ಲರೂ ಹಿಂತಲ್ಲಿ ಬಂದು ಕವರೇಜ್ ಸಿಗ್ತಾ ಇದೆ.
ಓಕೆ, ಹಾಂ, ಹ್ಞೂ, ಓಕೆ,
ಸೌಜನ್ಯ ಪ್ರಕರಣದಲ್ಲಿ ಬೇರೆ ಪ್ರಕರಣ ದರ್ಶನ್ ಕೇಸಲ್ಲಿ ಕೊಟ್ಟಂತ ಕವರೇಜ್ ಆಗಲಿ, ಇನ್ನು ಬೇರೆ ಬೇರೆ ಒಂದು ನಾಯಿ ಸತ್ರೆ ಅಥವಾ ಮಂಗ ನೀರು ಕುಡಿದ್ರೆ ಕವರೇಜ್ ಕೊಡ್ತೀರಾ?
ಹ್ಞೂ,
ಆ ಮಂಗ ಅಲ್ಲಿ ಟ್ಯಾಪ್ ಇಲ್ಲ ಅಂತ ಕವರೇಜ್ ಕೊಡ್ತೀರಾ? ಆ ಕವರೇಜ್ ಸೌಜನ್ಯ ಪ್ರಕರಣದಲ್ಲಿ ಯಾಕೆ ಕೊಡಲಿಲ್ಲ?
ಓಕೆ. ಸೌಜನ್ಯ ಕೇಸಲ್ಲಿ
ಮೀಡಿಯಾ ಕವರೇಜೇ ಕೊಟ್ಟಿಲ್ಲ, ಮತ್ತು ನೀವು ಮೀಡಿಯಾ ಕವರೇಜ್ಗೋಸ್ಕರ ಬಂದಿದ್ದೀವಿ ಅಂತ ಹೇಳಿದ್ರೆ ಸರಿ ಸರ್.
ಅಲ್ಲ ಗಿರೀಶ್ ಗಿರೀಶ್ ಸೌಜನ್ಯ ಕೇಸಲ್ಲಿ ಯಾವುದೂ ಕವರೇಜ್ ಕೊಟ್ಟಿಲ್ಲ ಅಂತ ಇಟ್ಕೊಳ್ಳಿ, ಕೇಸ್ ಎಲ್ಲಿವರೆಗೂ ಎಂಡ್ ಎಲ್ಲಿವರೆಗೂ ಹೋಗಿದೆ ಹೇಳಿ?
ಹಾಂ ಹ್ಞೂ ಹ್ಞೂ
ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅನ್ನೋ ವಾದ ಇಟ್ಕೊಂಡೇ ನಾನು ಈ ಮಾತು ಹೇಳ್ತಾ ಇದ್ದೀನಿ.
ಹ್ಞೂ
ಕೇಸ್ ಹೋದಂಥ ಹಂತ ಎಲ್ಲಿವರೆಗೂ ಹೋಗಿದೆ?
ಓಕೆ. ಸೌಜನ್ಯ ದಯವಿಟ್ಟು ಅದನ್ನು ಕೇಳಿ. ಈ ಥರ ನೀವು ಪ್ರಶ್ನೆ ಕೇಳಿದಾಗ್ಲೇ ನಮಗೆ ಮಾತಾಡೋಕ್ಕೆ ಅನುಕೂಲ ಆಗುತ್ತೆ, ಹೌದಾ? ಈಗ ನಿಮ್ಮ ಪ್ರಶ್ನೆ ಎಲ್ಲಿವರೆಗೆ ಹೋಗಿದೆ ಅಂತ ಹೇಳಿದರೆ, ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು ಅಂತೇಳಿ ಸ್ವತಃ ಸಿ ಬಿ ಐ ರಿಪೋರ್ಟ್ ಕೊಟ್ಟಿದೆ.
ಹ್ಞೂ, ಓಕೆ, ಹ್ಞೂ,
ಅದನ್ನು ಜಿ ಮಹಾಂತೇಶ್ ಅವರು ದಿ ಫೈಲ್ನಲ್ಲಿ ಮಾಡಿದ್ದಾರೆ, ಯಾವುದೇ ಯಾವುದೇ ದೊಡ್ಡ ದೊಡ್ಡ ಚಾನೆಲ್ನಲ್ಲಿ ಬರಲೇ ಇಲ್ಲ ಅದು.
ಓಕೆ, ಹ್ಞೂ
ಆದರೆ ಸ್ವತಃ ಸಿ ಬಿ ಐ ಮೆಡಿಕಲ್ ಆಫೀಸರ್ಸ್ಗಳಿಗೆ ದಂಡನೆಗೆ ವಿಧಿಸಬೇಕು ಅಂತೇಳಿ ಸ್ವತಃ ಸಿ ಬಿ ಐ ಎರಡು ಸಾವಿರದ ಹದಿನಾರರಲ್ಲಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಇನ್ನೂ ಅದು ಅವರಿಗೆ ಮೆಡಿಕಲ್ ಆಫೀಸರ್ಸ್ಗೆ ಶಿಕ್ಷೆ ಆಗಿಲ್ಲ?
ಹ್ಞೂ ಜಾರಿಯಲ್ಲಿರಲಿ ಹೋರಾಟ ಗಿರೀಶ್ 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 ಈ ಈ ವಿಚಾರದಲ್ಲಿ
ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಫಾರಸು ಮಾಡಿದರೆ ನಾವು ಶಿಕ್ಷೆ ತಗೋತೀವಿ ಅಂತ ಹೇಳಿ ಹೇಳಿದ್ದಾರೆ. ಯಾಕೆ ಶಿಕ್ಷೆ ಶಿಕ್ಷೆಗೆ ಒಳಪಡಿಸಿಲ್ಲ?
ಗಿರೀಶ್ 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 ಗಿರೀಶ್
ತಪ್ಪಿತಸ್ಥ ಅಧಿಕಾರಿಗಳು ಅಂತ ಹೇಳಿದ್ರೆ ಅದರಲ್ಲಿ ಪೊಲೀಸ್ ಅಧಿಕಾರಿಗಳು ಬಂದರು, ವೈದ್ಯಾಧಿಕಾರಿಗಳು ಕೂಡ ಬಂದರು.
ಹಾಂ, ಹ್ಞೂ, ಆಯಿತು ಆಯಿತು, Fine fine.
ಯಾಕೆ ಅವ್ರಿಗಿನ್ನೂ ಶಿಕ್ಷೆ ಆಗಿಲ್ಲ?
ಈ ವಿಚಾರದಲ್ಲಿ ಗಿರೀಶ್ ಅವರ ಪ್ರಕಾರ ಸೌಜನ್ಯ ಕೇಸಲ್ಲಿ ನ್ಯಾಯ ಅಂತ ಹೇಳಿದ್ರೆ ಅಧಿಕಾರಿಗಳು ತಪ್ಪು ತಪ್ಪು ಮಾಡಿದ್ರು, ಸಾಕ್ಷಿಗಳನ್ನು ಹಾಳು ಮಾಡಿದ್ರು, ಪ್ರಭಾವಕ್ಕೆ ಮಣಿದಿದ್ರು, ಒತ್ತಡಕ್ಕೆ ಒಳಗಾಗಿದ್ರು ಅಂತ ಗಿರೀಶ್ ಅವರ ಆರೋಪ. ಈಗ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿ ಬಿ ಐ ಕೋರ್ಟ್ ಹೇಳಿದಂಥ ವಿಚಾರದಲ್ಲಿ ಯಾರಾದರೂ ಪಾಲನೆ ಮಾಡಿಲ್ಲ ಅಂತ ಹೇಳಿದ್ರೆ ಯಾರ ಕ್ರಮ ಜರುಗಿಸಬೇಕಾಗಿತ್ತೋ ಅವ್ರ ಮೇಲೆ ಕೇಸ್ ಹಾಕ್ಲಿಕ್ಕೆ ಅವಕಾಶ ಇದೆ ಗಿರೀಶ್ಗೆ.
ಹೌದು.
ಮಾಡಬೇಡ ಅಂತ ಯಾರು ತಡೆದಿದ್ದಾರಾ ನಿಮ್ಮನ್ನ? ಸ್ಟಾಪ್ ಮಾಡಿದಾರ ಯಾರಾದರೂ ನಿಮ್ಮನ್ನ?
ಅಲ್ಲ ಸರ್, ಅಲ್ಲ ಅಲ್ಲ ಸರ್, ನನ್ನ ವೈರಿ ಹಾಂ ಸರಿ ಸರಿ ಸರ್, ಒಂದು ನಿಮಿಷ. ಪ್ರತಿಯೊಂದು ಗಿರೀಶು ಆಗಲಿ ಅಥವಾ ಸೌಜನ್ಯ ಫ್ಯಾಮಿಲಿ ಅವರಲ್ಲ, it is an offence against state.
ಹ್ಞೂ ಹ್ಞೂ
ಯಾಕೆ ಸರ್ಕಾರ ಮಾಡ್ತಾ ಇಲ್ಲ? ಏನು ಯಾವುದೇ ಒಂದು ಪ್ರಕರಣ ಆದರೆ it is an offence against state, not only against a individual.
ಹ್ಞೂ
ಸರ್ಕಾರ ಯಾಕೆ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಮಾಡ್ತಾ ಇದೀವಿ.
ಓಕೆ,
ಪ್ರತಿಯೊಂದಕ್ಕೂ ಕೂಡ ಯಾಕೆ ನೀವು ಆಕ್ಟಿವಿಸ್ಟ್ಗಳು ನೀವು ಯಾಕೆ ಕಂಪ್ಲೇಂಟ್ ಕೊಡಬಾರ್ದು? ಸರ್ಕಾರ ಜವಾಬ್ದಾರಿ ಅಲ್ವಾ ನ್ಯಾಯ ಕೊಡಿಸೋದು?
ಖಂಡಿತ ಗಿರೀಶ್, ಖಂಡಿತ. ಯಾರನ್ನು ಯಾರನ್ನು ತಡೆದೂ ಇಲ್ಲ ಇಲ್ಲಿ, ಯಾರನ್ನ ಯಾರು ತಡ್ ತಡೆದೂ ಇಲ್ಲ.
ನ್ಯಾಯ ಕೊಡಿಸೋದು ಸರ್ಕಾರ ಜವಾಬ್ದಾರಿ ಅಲ್ವಾ? ಅದ್ರ ಪರವಾಗಿ ಮಾತಾಡೋದು ಮಾಧ್ಯಮಗಳ ಜವಾಬ್ದಾರಿ ಅಲ್ವಾ?
ಅಲ್ಲಲ್ಲಲ್ಲ, ಇಲ್ಲಿ ಸರ್ಕಾರದ ಪರ ವಹಿಸ್ಕೊಂಡು ಮಾತಾಡ್ತಾ ಇಲ್ವಲ್ಲ ಇಲ್ಲಿ. ಸರ್ಕಾರದ ಪರ ವಹಿಸ್ಕೊಂಡವ್ರು ಯಾರಿಲ್ಲಿ? ಸರ್ಕಾರ ಮಾಡಿ ಸರಿ ಅಂತ ಹೇಳಿದವ್ರು ಯಾರಿಲ್ಲಿ?
ಅಲ್ಲ, ಸರ್ಕಾರ ಅಂತ ಹೇಳಿದ್ರೆ ಅದು ಕೇಂದ್ರ ಸರ್ಕಾರನೂ ಬಂತು, ರಾಜ್ಯ ಸರ್ಕಾರನೂ ಬಂತು.
ಅಲ್ಲ ಗಿರೀಶ್ ಗಿರೀಶ್ ರೈತನೊಬ್ಬನಿಗೆ ಗಿರೀಶ್ ಗಿರೀಶ್ ರೈತನೊಬ್ಬನಿಗೆ ನ್ಯಾಯ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ನನಗೆ ನ್ಯಾಯ ಕೊಟ್ಟಿಲ್ಲ, ನಾನು ಜಮೀನು ವಶಪಡಿಸ್ಕೊಂಡಿದ್ದೆ, ಅಧಿಕಾರಿ ಈ ಥರ ಮಾಡಿದ್ದಾನೆ, ನನಗೆ ಪರಿಹಾರ ಕೊಟ್ಟಿಲ್ಲ ಅಂತ ಹೇಳಿದ್ರೆ ತಹಶೀಲ್ದಾರ್ ಆಫೀಸಲ್ಲಿ ಮೇಜು ಕುರ್ಚಿನೆಲ್ಲ ಎತ್ಕೊಂಡು ಹೋಗ್ತಾರ್ರಿ ಜಪ್ತಿ ಮಾಡಿಕೊಂಡು.
ನಾನು ಯಾವುದೇ ಪಕ್ಷವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಮಾತಾಡ್ತಾ ಇಲ್ಲ. ಫಸ್ಟ್
ನಾವೇ ಅಷ್ಟು ಸ್ಟೋರಿ ಓದಿದ್ದೀವಿ, ನಾವೇ ಓದಿದ್ದೀವಿ ಆ ಸ್ಟೋರಿಗಳನ್ನು. ಅವನು ಪರಿಹಾರ ಕೊಡಬೇಕಾಗಿ ನೀನು ಕೊಟ್ಟಿಲ್ಲಪ್ಪ ಅಂತ ತಹಶೀಲ್ದಾರ್ ಆಫೀಸ್ ಬಿಡಲ್ಲ.
ಅಗ್ರೀಡ್.
ಇದೇ ನಮ್ಮದೇ ಕಾನೂನು ವ್ಯವಸ್ಥೆ, ನಾವು ತಡೆದಿಲ್ಲ. ಇಲ್ಲಿ ಆಗ್ತಿರೋ ವಿಷಯ ನಾನು ಹೇಳ್ಬಿಡ್ತೀನಿ ನಿಮಗೆ, ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ. ಇಡೀ ವಿಚಾರದಲ್ಲಿ ಗಿರೀಶ್, ಯಾರ ಬಳಿಯಲ್ಲಿ ಏನೇ ಪ್ರೂಫ್ ಇದ್ದರೂ ಅವರು ಸಮರ್ಥರಿದ್ದಾರೆ ಆ ಪ್ರೂಫ್ ಅಂತಂದು ಹೇಳಲಿಕ್ಕೆ. ಪ್ರಭಾವ ಬಳಸಿದ್ರಾ, ಸಾಕ್ಷಿನ ಹಾಳು ಮಾಡಿದ್ದಾರಾ, ಅದನ್ನು ಯಾರು ಯಾವತ್ತು ಬೇಕಾದ್ರೂ ಚಾಲೆಂಜ್ ಮಾಡಬಹುದು ಗಿರೀಶ್, ಯಾರೂ ತಡೆದಿಲ್ಲ ಇಲ್ಲಿ. ಬಟ್ ಅರಣ್ಯ ನ್ಯಾಯದ ರೀತಿಯಲ್ಲಿ, ಬೀದಿ ನ್ಯಾಯದ ರೀತಿಯಲ್ಲಿ ನಾವು ಡಿಸೈಡ್ ಮಾಡೋದು ತಪ್ಪಾಗುತ್ತೆ. ನಾನಾದರೂ ತಪ್ಪಾಗುತ್ತೆ, ನೀವಾದರೂ ತಪ್ಪಾಗುತ್ತೆ ಅದು.
ಇಲ್ಲ ಇಲ್ಲ ಅಲ್ಲ ಅಲ್ಲ ಒಂದು ನಿಮಿಷ, ಸಾಕ್ಷಿ ನಾಶದ ಬಗ್ಗೆ ಪ್ರಶ್ನೆ ಮಾಡಿ ಆಗಿದೆ.
ಓಕೆ ಫೈನ್, ವೆಯ್ಟ್ ಮಾಡೋಣ, ಇಬ್ಬರು ವೆಯ್ಟ್ ಮಾಡೋಣ ಗಿರೀಶ್, ಇಬ್ಬರು ವೆಯ್ಟ್ ಮಾಡೋಣ ಗಿರೀಶ್, ನಾನು ನೀವಿಬ್ಬರು ವೆಯ್ಟ್ ಮಾಡೋಣ,
Okay okay sir, okay sir,
ನಾನು ನೀವಿಬ್ಬರು ವೆಯ್ಟ್ ಮಾಡ್ಬೋದಲ್ಲ ಅದಕ್ಕೆ. ಒಂದು ಭಾಗ ಒಂದು, ಭಾಗ ಎರಡು ಕೇಳಿಬಿಡ್ತೀನಿ ಗಿರೀಶ್.
ಖಂಡಿತ ಸರ್,
ಈಗ ನೀವಾಗಲೇ ಬಿ ರಿಪೋರ್ಟ್ ಸಿ ರಿಪೋರ್ಟ್ ಅಂತ ನೀವಾಗಲೇ ಮಾತಾಡ್ತಾ ಇದ್ರಿ, ನಾನು ಪ್ರಸ್ತಾಪ ಮಾಡ್ತಾ ಇದ್ದೆ.
ಹೌದು.
ಒಂದು ಠಾಣೆಯಲ್ಲಿ ಬಿ ರಿಪೋರ್ಟ್ ಆಯಿತು, ಸಿ ರಿಪೋರ್ಟ್ ಆಯಿತು ಅಂತ. ಗಿರೀಶ್, ಬಹುಶಃ ನೀವು ಎಸ್ ಐ ಕೆಲಸ ಮಾಡಿದ್ರಿ ಅಲ್ವಾ? ನಿಮ್ಮ ಪ್ರೊಫೆಷನಲ್ಲಿ, ವೃತ್ತಿ ಜೀವನದಲ್ಲಿ ಎಸ್ ಐ ಕೆಲಸ ಮಾಡಿದ್ರಾ ನೀವು?